Bantwal ಫೆಸ್ಟ್ ವತಿಯಿಂದ ಬಿಸಿ ರೋಡಿನ ಗೋಲ್ಡನ್ ಪಾರ್ಕ್ ಮೈದಾನದಲ್ಲಿ ನವೆಂಬರ್ 21ರಿಂದ ಡಿಸೆಂಬರ್ 21ರವರೆಗೆ ನಡೆಯುವ ಬಂಟ್ವಾಳ ಉತ್ಸವ ಕಾರ್ಯಕ್ರಮವನ್ನು ಮಾಜಿ ಸಚಿವ ಬಿ ರಮಾನಾಥ ರೈ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಬಿಸಿ ರೋಡಿನ ಜನರಿಗೆ ಕೆಲ ದಿನಗಳ ಕಾಲ ಹಬ್ಬದ ವಾತಾವರಣ ನಿರ್ಮಾಣವಾಗಲಿದ್ದು, ಉತ್ಸವ ಬಹಳ ಚೆನ್ನಾಗಿ ನಡೆಯಲಿ, ಕಾರ್ಯಕ್ರಮದ ಮೂಲಕ ದುರ್ಬಲ ಜನರಿಗೆ ಸಹಾಯ ಮಾಡುವ ಸಂಘಟಕರ ಉದ್ದೇಶ ಈಡೇರಲಿ ಎಂದು ಶುಭ ಹಾರೈಸಿದರು. ಬಂಟ್ವಾಳ ಶಾಸಕ ರಾಜೇಶ್ ನಾಯ್ಕ್ ಉಳಿಪಾಡಿಗುತ್ತು ಅವರು ಕಾರ್ಯಕ್ರಮಕ್ಕೆ ಆಗಮಿಸಿ ಶುಭ ಕೋರಿದರು. ತುಳುಕೂಟದ ಅಧ್ಯಕ್ಷ ಸುದರ್ಶನ್ ಜೈನ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು.
ಕೆಲವಾರು ಕಾರ್ಯಕ್ರಮಗಳು, ಈ ರೀತಿಯ ಕಾರ್ಯಕ್ರಮಗಳು ಇಲ್ಲಿ ನಡೀತಾ ಇದ್ದು, ಈ ಸರಿ ಬಂಟ್ವಾಳ ಉತ್ಸವದ ಹೆಸರಿನಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮ ಬಹುಶಃ ನಿರಂತರವಾಗಿ ಕೆಲವು ದಿವಸ ನಡೆಯತಕ್ಕಂಥ ಕಾರ್ಯಕ್ರಮ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಆಗುವುದ್ರ ಜೊತೆಯಲ್ಲಿ ಇಲ್ಲಿ ಒಂದು ಹಬ್ಬದ ವಾತಾವರಣ ನಿರ್ಮಾಣ ಆಗ್ತಕ್ಕಂಥ ಕೆಲವು ದಿವಸ ನಮಗೆ ಅದನ್ನು ನೋಡಿ ಆನಂದಿಸ್ತಕ್ಕಂಥ ಸಂದರ್ಭ ಕೂಡ ಇದೆ.
ಯಾಕಂದ್ರೆ ಅವರ ಒಂದು ಛಲ, ಈ ಛಲ ಬೇಕು ಸಮಾಜದಲ್ಲಿ. ಛಲ ಇದ್ದರೆ ಮಾತ್ರ ನಾವು ಮುಂದೆ ಹೋಗ್ಬೋದು, ಅಭಿವೃದ್ಧಿ ಹೊಂದಬಹುದು. ಯಾರಿಗೂ ಒಬ್ಬರಿಗೆ ಯಾವುದೂ ಮೀಸಲಲ್ಲ. ಸ್ಪರ್ಧೆ ಇದ್ದರೆ ಮಾತ್ರ ಆ ಸಮಾಜದ ಬೆಳವಣಿಗೆಯನ್ನು ಕಾಣಬಹುದು. ಚಿನ್ನರ ಲೋಕ ಅವರು ಮಾಡ್ತಾರೆ, ಮಾಡಲಿ, ಅವ್ರಿಗೂ ಪ್ರೋತ್ಸಾಹ ಕೊಡೋಣ. ಈಗ ಮುಂದೆ ಬಂದಂಥ ಈ ತಂಡ, ಇವರು ಮಾಡುವಂಥ ಕೆಲಸ, ಇವರನ್ನು ಬೆಂಬಲಿಸಬೇಕು ನಾವು. ಯಾಕಂದರೆ ಅವರ ಉದ್ದೇಶ ಇದೆ ಸ್ಪಷ್ಟ. ಆಗ ಇಲ್ಲಿ ಸ್ವಾಗತ ಇದರ ಪ್ರಸ್ತಾವನೆಯನ್ನು ಹೇಳಿದರು, ಬಡವರಿಗೆ ಆರ್ಥಿಕವಾಗಿ ಸೋತವರಿಗೆ ನಾವು ಸಹಾಯ ಹಸ್ತವನ್ನು ನೀಡ್ತೇವೆ. ಇದು ದೊಡ್ಡ ಕಾರ್ಯ, ದೇವರ ಕಾರ್ಯ ಅನ್ನೋದು. ಇದನ್ನು ಕೇವಲ ಮೋಜು ಮನೋರಂಜನೆ ಮಾಡಿ ಇಲ್ಲಿ ಏನಾದರೂ ಸಂಪಾದನೆ ಮಾಡಿಕೊಂಡು ಹೋಗಿ ತನ್ನ ಹೆಂಡತಿ ಮಕ್ಕಳ ಅವರ ಬಗ್ಗೆ ಯೋಚನೆ ಮಾಡುವಂಥ ಉದ್ದೇಶ ಅವರದಲ್ಲ, ಸಮಾಜದ ಉದ್ದೇಶ ಇದೆ. ಸಮಾಜಕ್ಕೆ ಏನಾದರೂ ನಾವು ಕೊಡಬೇಕಿದ್ರೆ ಸಂಪಾದನೆ ಆದದ್ದು. ಪಾಪ ಅವರಿಗೆ ದೊಡ್ಡ ಗುರಿ ಇಟ್ಟುಕೊಂಡಿದ್ದಾರೆ. ಅದರಲ್ಲಿ ಎಷ್ಟು ನಾವು ಫಲಪ್ರದವಾಗಬಹುದು, ನಮ್ಮ ಉದ್ದೇಶ ಎಷ್ಟು ಕೈಗೂಡಬಹುದು ಎನ್ನುವಂಥದ್ದು ಅವರಿಗೆ ನಿಗೂಢವಾಗಿದೆ. ಇನ್ನೂ ಕೂಡ ಅವರು ಪಾಪ, ನಾನು ಬೆಳಿಗ್ಗೆ ಒಂದ್ಸಲ ಇಲ್ಲಿ ಈ ಪ್ರದೇಶಕ್ಕೆ ಬಂದು ಹೋಗಿದ್ದೇನೆ, ಸಿದ್ಧತೆ ಹೇಗಾಗಿದೆ ಎನ್ನುವುದರ ಬಗ್ಗೆ.
ಜನಕ್ಲೆಗ್ ಈ ಕಾರ್ಯಕ್ರಮ ಖುಷಿ ಕೊಡು, ಒಂಜಾತಿ ಪ್ರದೀಪಿಗೆ ವೇದಿಕೆ ನಿರ್ಮಾಣ ಅವಡು, ತೂಪಿನಕ್ಲೆ ಖುಷಿ ಅವಡು, ಬ್ಯಾರದಕ್ಲೆಗ್ ಬ್ಯಾರ ಅವಡು, ಜನಕ್ಕಲೆಗ್ ಎಡ್ಡೆ ಐಟಮ್ ತಿಕ್ಕೊಡು, ಈತೆ ನೆತ್ತ ಉದ್ದೇಶ. ಅನ್ನ ನಮ್ಮ ತಾಲೂಕು ಪೋನಾಗ ಬಂಟ್ವಾಳ ತಾಲೂಕು ವಿಶೇಷ ಸ್ಥಾನಮಾನ ಇನ್ನು ಖಂಡಿತವಾದಲ ಉಂಡು.
ರಾಷ್ಟ್ರೀಯ ಹೆದ್ದಾರಿ, ರಾಜ್ಯ ಹೆದ್ದಾರಿ, ಇಂಚಿಡ್ದು ನೇತ್ರಾವತಿ ನದಿ, ಅಂಚಿಡ್ದು ರೈಲ್ವೆ ಕನ್ಯಾಕುಮಾರಿ ಮತ್ತೆ ಇಂಚ ರಾಜಕಾರಣಿಲು ಅವೇತು ಸಹಕಾರಿಲು ಕವಿಕುಲು ಇತ್ತಿನ ಊರು Bantwal ತಾಲೂಕು. ಸನ್ಮಾನ್ಯ ಜನಾರ್ದನ್ ಪೂಜಾರಿ ಲಂಚಿತ್ನಕ್ಲು ರಮಾನಾಥ್ ರೈಕ್ಲು ಐನಡ್ದ ಹತ್ರ ಮೂಲು ಮಲ್ಪುನ ಕಾರ್ಯಕ್ರಮಗಳು ಆ ಘನತೆ ಗೌರವವನ್ನು ಹೊರತೊಂದು ಕಾರ್ಯಕ್ರಮ ಅಂಡ ಮಾತ್ರ ಈ ತಾಲೂಕುದ ಜನಕ್ಕಲಿಗೆ ಆ ರೀತಿಯ ಗೌರವ ಬರ್ಪುಂಡು.